ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸ್ವಾತಂತ್ರ್ಯ ಬಂದು 75 ವರ್ಷದ ಮೇಲಾಯಿತು. ಬಾಹ್ಯಾಕಾಶ ಯಾನವನ್ನ ಮಾಡ್ತಿದ್ದೇವೆ, ಚಂದ್ರಯಾನವನ್ನ ಮಾಡ್ತಾ ಇದ್ದೇವೆ, ಬೇರೆ ಬೇರೆ ಕ್ಷೇತ್ರದಲ್ಲಿ ವಿಪರೀತವಾದಂಥ ಅಭಿವೃದ್ಧಿಯನ್ನ ಹೊಂದ್ತಾ ಇದ್ದೇವೆ. ಆದರೆ ಅದು ಯಾವುದೇ ಯಾನವನ್ನ ಮಾಡಲಿ, ಅದೆಷ್ಟೇ ಅಭಿವೃದ್ಧಿಯನ್ನ ಹೊಂದಲಿ, ಅದೆಷ್ಟೇ ಕಾಲ ಉರುಳಲಿ, ಮನುಷ್ಯನ ತಲೆ ಒಳಗಡೆ ಸೇರಿಕೊಂಡಿರುವಂಥ ಈ ಜಾತಿ ಎನ್ನುವಂಥ ವಿಷವನ್ನ ಮಾತ್ರ ಕಿತ್ತೊಗೆಯೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ವಿ, ಮನುಷ್ಯನಿಗೆ ಶಿಕ್ಷಣ ಸಿಗ್ತಾ ಇದ್ದ ಹಾಗೆ ಆತ ನಾಗರಿಕನಾಗ್ತಾನೆ, ಪ್ರಜ್ಞಾವಂತನಾಗ್ತಾನೆ, ಈ ಜಾತಿ ಎನ್ನುವಂಥ ವಿಷವರ್ತುಲದಿಂದ ಆತ ಹೊರಗಡೆ ಬರೋದಕ್ಕೆ ಶುರು ಮಾಡ್ತಾನೆ. ಅಷ್ಟು ಮಾತ್ರ ಅಲ್ಲ, ದೇಶ ಅಭಿವೃದ್ಧಿ ಹೊಂದ್ತಾ ಇದ್ದ ಹಾಗೆ ಈ ಜಾತಿ ಅನ್ನೋದೆಲ್ಲವೂ ಕೂಡ ಹಿನ್ನೆಲೆಗೆ ಸರಿದು ಬಿಡುತ್ತೆ. ಕಾಲ ಉರುಳ್ತಾ ಇದ್ದ ಹಾಗೆ ಈ ಜಾತಿ ಅನ್ನೋದು ಇರೋದೇ ಇಲ್ಲ ಅಂತ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ವಿ. ಆದ್ರೆ ಹಾಗಾಗ್ತಿಲ್ಲ. ಕಾಲ ಉರುಳ್ತಾ ಇದ್ದ ಹಾಗೆ, ಮನುಷ್ಯನಿಗೆ ಶಿಕ್ಷಣ ಸಿಗ್ತಾ ಇದ್ದ ಹಾಗೆ ಮತ್ತೊಮ್ಮೆ ಈ ಜಾತಿ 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 ಅನ್ನೋದು ಜಾಸ್ತಿ ಆಗ್ತಿದೆ ಹೊರತಾಗಿ ಕಡಿಮೆ ಅಂತೂ ಆಗೋದಿಕ್ಕೆ ಸಾಧ್ಯವೇ ಇಲ್ಲ ಅನಿಸ್ತಿದೆ. ಇಷ್ಟೆಲ್ಲ ಪೀಠಿಕೆಯನ್ನು ಹಾಕೋದಿಕ್ಕೆ ಕಾರಣ ಮತ್ತೊಂದು ಘಟನೆ ಇದೀಗ ಇಡೀ ರಾಜ್ಯದ ಗಮನ ಸೆಳೀತಾ ಇದೆ, ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ. ಮತ್ತೊಮ್ಮೆ ಹೇಳ್ತೀನಿ, ಇದು ಕೇವಲ ಉದಾಹರಣೆ ಅಷ್ಟೇ ಅಥವಾ ಬೆಳಕಿಗೆ ಬಂದಂತಹ ಘಟನೆ ಅಷ್ಟೇ. ಇಂತಹ ನೂರಾರು ಘಟನೆಗಳು ಪ್ರತಿದಿನ ನಡೀತಿರುತ್ತೆ. ಒಂದಷ್ಟು ಬೆಳಕಿಗೆ ಬರುತ್ತೆ, ಒಂದಷ್ಟು ಬೆಳಕಿಗೆ ಬರೋದೇ ಇಲ್ಲ. ಈ ಘಟನೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು ಶಾಲೆಯಲ್ಲಿ ಬಿಸಿಯೂಟವನ್ನ ಮಾಡೋದಿಕ್ಕೆ ದಲಿತ ಮಹಿಳೆಯನ್ನ ನೇಮಕ ಮಾಡಲಾಗತ್ತೆ. ಅಂದ್ರೆ ಅಡುಗೆ ಮಾಡೋದಿಕ್ಕೆ ದಲಿತ ಸಮುದಾಯಕ್ಕೆ ಸೇರಿದಂತ ಮಹಿಳೆಯನ್ನ ನೇಮಕ ಮಾಡಲಾಗತ್ತೆ. ಕೊನೆಯದಾಗ ಆ ಶಾಲೆಯಲ್ಲಿ ಏನಾಗುತ್ತೆ ಗೊತ್ತಾ? ಈಗ ಉಳ್ಕೊಂಡಿರುವಂತಹ ವಿದ್ಯಾರ್ಥಿ ಕೇವಲ ಓರ್ವ ಮಾತ್ರ. ಅಂದ್ರೆ ಪೋಷಕರು ಏನ್ ಮಾಡ್ತಾರೆ, ತಮ್ಮ ಮಕ್ಕಳ TCಯನ್ನ ಪಡೆದು ಇದೀಗ ಆ ಮಕ್ಕಳನ್ನ ಬೇರೆ ಶಾಲೆಗೆ ಸೇರಿಸೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಕಾರಣ ಏನು? ಬಿಸಿಯೂಟವನ್ನ ಮಾಡುವಂಥವರು ಅಥವಾ ಬಿಸಿಯೂಟವನ್ನ ಬಡಿಸುವಂಥವರು ದಲಿತ ಸಮುದಾಯಕ್ಕೆ ಸೇರಿದವರು ಅಂತ. ದಲಿತ ಸಮುದಾಯದ ಮಹಿಳೆ ಅಡುಗೆ ಮಾಡಿಬಿಟ್ರೆ ಗಂಟಲ ಒಳಗಡೆ ಹಾಗಾದ್ರೆ ಆಹಾರ ಇಳಿಯೋದಿಲ್ವೋ? ಇಳಿಯುತ್ತೆ. ಆದ್ರೆ ಮನುಷ್ಯನ ಒಳಗಡೆ ಅಥವಾ ತಲೆ ಒಳಗಡೆ ಅದೊಂದು ಜಾತಿ ಎನ್ನುವಂಥ ವಿಷ ಸೇರ್ಕೊಂಡು ಬಿಟ್ಟಿದೆಯಲ್ಲ, ಆ ಸಂದರ್ಭದಲ್ಲಿ ಗಂಟ್ಲು ಒಳಗಡೆ ಇಳಿಯೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಅನ್ಸತ್ತೆ. ನಾನು ಕೇಳೋದಿಲ್ಲಿ, ಈ ಚಿಕ್ಕ ವಯಸ್ಸಲ್ಲೇ ಮಕ್ಕಳ ತಲೆಯಲ್ಲಿ ಅಂಥದ್ದೆಲ್ಲವನ್ನೂ ಕೂಡ ಬಿತ್ತು ಬಿಟ್ರೆ ಮಕ್ಕಳು ಬೆಳೀತಾ ಬೆಳೀತಾ ಏನಾಗ್ತಾರೆ ಹೇಳಿ? ಆ ಮಕ್ಕಳು ಕೂಡ ಜಾತಿ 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 ಅಂತ ಬಡದಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಈಗ ಘಟನೆಯ ಸಂಪೂರ್ಣ ವಿವರವನ್ನು ಗಮನಿಸೋಣ ಬಂಧುಗಳೇ. ಹೆಚ್ಚು ಸುದ್ದಿ ಆಗಬೇಕಾದಂಥ, ನಾವೆಲ್ಲರೂ ಕೂಡ ಚರ್ಚೆ ಮಾಡಬೇಕಾಗಿರುವಂಥ ವಿಚಾರ ಇದು. ಇಂತಹ ವಿಚಾರಗಳು ಹೆಚ್ಚೆಚ್ಚು ಮುನ್ನೆಲೆಗೆ ಬಂದಾಗ ಅಥವಾ ಸುದ್ದಿ ಆದಾಗ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಬಹುದೇನೋ ಅನ್ನೋದು ನನ್ನ ಅನಿಸಿಕೆ. ಬಂಧುಗಳೇ, ಈ ಘಟನೆ ನಡೆದಿದ್ದು chamarajanagara ತಾಲೂಕಿನ ಹೊಮ್ಮ ಗ್ರಾಮದ ಒಂದು ಶಾಲೆಯಲ್ಲಿ. ಈ ಹಿಂದೆ ಶಾಲೆಯಲ್ಲಿ 25ಕ್ಕಿಂತ ಅಧಿಕ ಮಕ್ಕಳಿದ್ದಾಗ ಅಡುಗೆ ತಯಾರು ಮಾಡೋದಕ್ಕೆ ಇಬ್ಬರು ಇದ್ರು. ಅದರಲ್ಲಿ ಒಬ್ಬರು ನಾವು ಯಾರನ್ನ ಮೇಲ್ವರ್ಗದವರು ಅಂತ ಕರಿತೀವಿ, ಆ ಸಮುದಾಯಕ್ಕೆ ಸೇರಿದಂಥವರು. ಅವರಿಗೆ ಸಹಾಯಕಿಯಾಗಿ ಇದೇ ದಲಿತ ಸಮುದಾಯಕ್ಕೆ ಸೇರಿದಂಥ ಮಕ್ಕಳಿದ್ರು. ಆಗ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಮಕ್ಕಳು ಬರ್ತಾ ಇದ್ರು, ಬಿಸಿ ಊಟವನ್ನ ತಯಾರು ಮಾಡ್ತಾ ಇದ್ರು, ಮಕ್ಕಳು ಕೂಡ ಆರಾಮಾಗಿ ಊಟ ಮಾಡ್ತಾ ಇದ್ರು, ಎಲ್ಲವೂ ಕೂಡ ಸರಿಯಾದ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇತ್ತು. ಆದರೆ ಯಾವಾಗ ಮಕ್ಕಳ ಸಂಖ್ಯೆ 25ಕ್ಕಿಂತ ಕಡಿಮೆ ಆಯಿತು, ನಿಯಮದ ಪ್ರಕಾರವಾಗಿ ಅದರಲ್ಲಿ ಒಬ್ಬರನ್ನ ತೆಗೆದು ಹಾಕಬೇಕಾಯಿತು, ಅಡುಗೆ ಮಾಡುವಂಥವರನ್ನ.
ಹೀಗಾಗಿ ಈ ಮೇಲ್ವರ್ಗದ ಅಂತ ಯಾರು ನಾವು ಕರಿತೀವಲ್ಲ, ಆ ಸಮುದಾಯದ ಮಹಿಳೆಯನ್ನ ತೆಗೆದು ಹಾಕ್ತಾರೆ. ಆಗ ಉಳ್ಕೊಂಡಿದ್ದು ದಲಿತ ಸಮುದಾಯದ ಮಹಿಳೆ. ಅದಾದ ಬಳಿಕ ಏನ್ ಮಾಡ್ತಾರೆ, ಅಡುಗೆ ಮಾಡುವಂಥವ್ರನ್ನ ತೆಗೆದು ಹಾಕಿದ ಕಾರಣಕ್ಕಾಗಿ ಸಹಾಯಕಿಯಾಗಿದ್ದಂಥ ದಲಿತ ಮಹಿಳೆ ಅಡುಗೆಯನ್ನ ತಯಾರು ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ ಅಥವಾ ಬಿಸಿಯೂಟವನ್ನ ತಯಾರಿಸೋಕೆ ಶುರು ಮಾಡ್ತಾರೆ. ಯಾವಾಗ ಅವರು ಬಿಸಿಯೂಟವನ್ನ ತಯಾರು ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೋ ಇದನ್ನ ಆ ಗ್ರಾಮದ ಪೋಷಕರಿಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಮಕ್ಕಳಿಗೆ ಇದೆಲ್ಲ ಗೊತ್ತಾಗಲ್ಲ ಬಿಡಿ, ಮಕ್ಕಳು ನಾರ್ಮಲ್ ಆಗಿ ಬರ್ತಾ ಇದ್ರು, ಹೋಗ್ತಾ ಇದ್ರು, ಊಟ ಮಾಡ್ತಾ ಇದ್ರು, ಎಲ್ಲವೂ ಕೂಡ ಸರಿಯಾದ ರೀತಿಯಲ್ಲೇ ಇತ್ತು. ಆದರೆ ಪೋಷಕರಿಗೆ ಇದನ್ನ ಅರಗಿಸಿಕೊಳ್ಳೋದಿಕ್ಕೆ ಅಥವಾ ಸಹಿಸಿಕೊಳ್ಳೋದಕ್ಕೆ ಸಾಧ್ಯವೇ ಆಗ್ಲಿಲ್ಲ. ಅವರೆಲ್ಲರೂ ಕೂಡ ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ, ದಲಿತ ಮಹಿಳೆ ಅಡುಗೆ ಮಾಡಿದ್ದನ್ನ ನಮ್ಮ ಮಕ್ಕಳು ಊಟ ಮಾಡೋದಂದ್ರೆ ಏನು, ನಮ್ಮ ಮಕ್ಕಳು ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ಅವರು ಯೋಚನೆ ಮಾಡ್ತಾರೆ. ಒಬ್ರೊಬ್ಬರಾಗಿ ಮಕ್ಕಳ TCಗೆ ಅರ್ಜಿ ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಹೀಗೆ ಸಾಲು ಸಾಲಾಗಿ ಅರ್ಜಿ ಹಾಕೋದಿಕ್ಕೆ ಶುರು ಮಾಡಿಕೊಂಡು ಕೊನೆಗೆ 22 ವಿದ್ಯಾರ್ಥಿಗಳಿದ್ರಲ್ಲ, ಅದರಲ್ಲಿ 21 ಮಕ್ಕಳನ್ನ ಇದೀಗ ಬೇರೆ ಶಾಲೆಗಳಿಗೆ ಸೇರಿಸಲಾಗಿದೆ. ಕೊನೆಯದಾಗಿ ಆ ಶಾಲೆಯಲ್ಲಿ ಉಳ್ಕೊಂಡಿರೋದೀಗ ಕೇವಲ ಓರ್ವ ವಿದ್ಯಾರ್ಥಿ ಮಾತ್ರ. ಶಿಕ್ಷಕರು ಇಬ್ಬರಿದ್ದಾರೆ, ಅಡುಗೆ ತಯಾರಿಸೋದಿಕ್ಕೆ ಒಬ್ಬರಿದ್ದಾರೆ, ಆದ್ರೆ ಪಾಠ ಕೇಳೋದಿಕ್ಕೆ ಅಂತ ಶಾಲೆಗೆ ಬರೋದು ಓರ್ವ ವಿದ್ಯಾರ್ಥಿ ಮಾತ್ರ. ಇನ್ನುಳಿದಂತ 21 ಮಕ್ಕಳು ಕೂಡ, ಅದರಲ್ಲಿ ಒಂದಷ್ಟು ಮಕ್ಕಳು ಬೇರೆ ಬೇರೆ ಶಾಲೆಗೆ ಸೇರಿಯಾಗಿದೆ, ಒಂದಷ್ಟು ಮಕ್ಕಳು TC ಅರ್ಜಿ ಪೆಂಡಿಂಗ್ ಇದೆ, ಇನ್ನೊಂದಷ್ಟು ಮಕ್ಕಳು ಶಾಲೆಗೆ ಬರ್ತಾ ಇಲ್ಲ ಅಥವಾ ಪೋಷಕರು ಶಾಲೆಗೆ ಇದೀಗ ಕಳಿಸ್ತಾ ಇಲ್ಲ. ಸದ್ಯ ಈ ವಿಚಾರ ಶಿಕ್ಷಣಾಧಿಕಾರಿಗಳ ಗಮನಕ್ಕೂ ಕೂಡ ತರಲಾಗಿದೆ. ಆ ಗ್ರಾಮದಲ್ಲಿ ಬಹಳ ಜೋರಾಗಿ ಚರ್ಚೆ ಆಗೋದಕ್ಕೂ ಕೂಡ ಶುರುವಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ದಲಿತ ಸಮುದಾಯದವರು ಎಲ್ಲರೂ ಕೂಡ ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇದ್ದಾರೆ. ಒಟ್ಟಾರೆಯಾಗಿ chamarajanagara ದ ಹೊಮ್ಮ ಗ್ರಾಮದಲ್ಲಿ ನಡೆದಿರುವಂತಹ ಇನ್ಸಿಡೆಂಟ್ ಇದೀಗ ಇಡೀ ರಾಜ್ಯದ ಗಮನವನ್ನ ಸೆಳೀತಾ ಇದೆ. ಇಲ್ಲಿ ಬರುವಂತ ಮೂಲಭೂತ ಪ್ರಶ್ನೆ ಅಥವಾ ಮೇನ್ ಕ್ವಶನ್ ಅಂದ್ರೆ ಅದೇ, ನಾನು ಆರಂಭದಲ್ಲಿ ಪ್ರಸ್ತಾಪ ಮಾಡಿದ್ನಲ್ಲ, ಈ ಮಕ್ಕಳಿಗೆ ಪಾಪ ಯಾವುದೂ ಕೂಡ ಗೊತ್ತಿರೋದಿಲ್ಲ, ಮನಸ್ಸು ಶುದ್ಧವಾಗಿರುತ್ತೆ, ಪ್ರಾಮಾಣಿಕವಾಗಿ ಆ ಮಕ್ಕಳು ಯೋಚನೆಯನ್ನ ಮಾಡ್ತಾ ಇರ್ತಾರೆ. ಆದ್ರೆ ಈ ಮಕ್ಕಳಿಗೆ ಇದೀಗ TCಗೆ ಅರ್ಜಿ ಹಾಕಿ ಬೇರೆ ಕಡೆಗೆ ಸೇರಿಸಿದಾಗ ಮಕ್ಕಳು ಸಹಜವಾಗಿ ಪೋಷಕರ ಹತ್ರ ಕೇಳ್ತಾರೆ, ಯಾವ ಕಾರಣಕ್ಕಾಗಿ TCಗೆ ಅರ್ಜಿ ಹಾಕಿದ್ದೀರಿ, ಯಾವ ಕಾರಣಕ್ಕಾಗಿ ನಮ್ಮನ್ನು ಬೇರೆ ಸ್ಕೂಲಿಗೆ ಸೇರಿಸ್ತಾ ಇದ್ದೀರಿ ಅಂತ ಹೇಳಿ. ಆಗ ಪೋಷಕರು ಮಕ್ಕಳ ಹತ್ರ ಹೇಳ್ತಾರೆ, ನೋಡಿ ಇಂಥದ್ದೊಂದು ಮಹಿಳೆ ಅಡುಗೆ ಮಾಡ್ತಿದ್ದಾರೆ, ಆ ಮಹಿಳೆ ಅಡುಗೆ ಮಾಡಿದಂಥ ಊಟವನ್ನ ನೀವು ಉಣಬಾರದು, ಆ ಕಾರಣಕ್ಕಾಗಿ ನಾವು ಬೇರೆ ಕಡೆಗೆ ಸೇರಿಸ್ತಾ ಇದ್ದೇವೆ ಅಂತ ಹೇಳಿ. ಈ ಸಣ್ಣ ವಯಸ್ಸಲ್ಲೇ ಮಕ್ಕಳ ತಲೆಗೆ ಅಂಥದ್ದೆಲ್ಲವನ್ನೂ ಕೂಡ ತುಂಬಿ ಬಿಟ್ರೆ ಮಕ್ಕಳು ಮುಂದೆ ಮುಂದೆ ಏನಾಗ್ತಾರೆ ಹೇಳಿ? ಮಕ್ಕಳು ಕೂಡ ಅದೇ ರೀತಿಯ ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಮಕ್ಕಳ ತಲೆಯಲ್ಲೂ ಕೂಡ ಆ ಜಾತಿ ಎನ್ನುವಂಥ ವಿಷ ಒಂದ್ ರೀತಿಯಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಇಡೀ ದೇಹಕ್ಕೆ ಆವರಿಸ್ಕೊಳ್ಳೋದಕ್ಕೆ ಶುರು ಮಾಡ್ಕೊಂಡು ಬಿಡುತ್ತೆ. ಆಗ ನಾವು ಈ ಜಾತಿ ಅನ್ನೋದನ್ನ ಕಿತ್ತು ಒಗೆಯೋದಕ್ಕೆ ಸಾಧ್ಯ ಆಗುತ್ತೆ ಇಲ್ಲ. ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆ, ಇನ್ನೊಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆ, ಹೀಗೆ ನಾವು ವರ್ಗಾವಣೆ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ. ನಾವ್ ಯಾವತ್ತೂ ಕೂಡ ಬದಲಾಗೋದಿಲ್ಲ. ಏನೇ ಅಭಿವೃದ್ಧಿ ಆಗ್ಲಿ, ಏನೇ ಯಾನವನ್ನ ಮಾಡ್ಲಿ, ಮತ್ತೊಂದು ಮಗದೊಂದು ಏನೇ ಆಗ್ಲಿ, ನಾವು ಅಭಿವೃದ್ಧಿ ಆಗೋದಿಕ್ಕೆ ಅಥವಾ ಈ ವಿಷವರ್ತುಳಿಂದ ಹೊರಗಡೆ ಬರೋದಕ್ಕೆ ಸಾಧ್ಯವೇ ಇಲ್ಲ. ಯಾವಾಗ ಈ ಜಾತಿ ಜಾತಿ ಅನ್ನೋದ್ರಲ್ಲಿ ನಾವು ಸುತ್ತುವರಿತಾ ಇರ್ತೀವೋ ಆಗ ದೇಶ ಸರಿಯಾದ ರೀತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ.
ಇದೆಲ್ಲವೂ ಕೂಡ ಯಾವಾಗ ಅರ್ಥ ಆಗುತ್ತೋ ಗೊತ್ತಿಲ್ಲ. ನಾನು ಅಂದ್ಕೊಂಡಿದ್ದೆ ಕಡಿಮೆ ಆಗ್ತಾ ಹೋಗ್ಬೋದು ಅಂತ, ಹಾಗಾಗ್ತಿಲ್ಲ, ಅದರ ಬದಲಾಗಿ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ನಾನು ಮತ್ತೊಮ್ಮೆ ಹೇಳ್ತೀನಿ, ಈ ಘಟನೆ ಕೇವಲ ಉದಾಹರಣೆಯಷ್ಟೇ. ಇಂತಹ ಸಾಲು ಸಾಲು ಘಟನೆ ನಮ್ಮ ರಾಜ್ಯದಲ್ಲಿ ನಡೀತಾನೆ ಇದೆ. ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾ ಇಲ್ಲ, ಮನೆ ಒಳಗಡೆ ಎಂಟ್ರಿ ಕೊಡ್ತಾ ಇಲ್ಲ, ಗ್ರಾಮಕ್ಕೆ ಎಂಟ್ರಿ ಕೊಡ್ತಾ ಇಲ್ಲ, ಅಥವಾ ಸಲೂನ್ಗಳಿಗೆ ಎಂಟ್ರಿ ಕೊಡ್ತಾ ಇಲ್ಲ, ಹೋಟೆಲ್ಗಳಿಗೆ ಪ್ರವೇಶವನ್ನ ಕೊಡ್ತಾ ಇಲ್ಲ. ಇಂತಹ ಘಟನೆಗಳು ಸಾಕಷ್ಟು ನಡೀತಾನೆ ಇದ್ದಾವೆ. ಒಂದಷ್ಟು ಮಂದಿ ಅದನ್ನು ಸಹಿಸ್ಕೊಂಡು ಹೋಗ್ತಿದ್ದಾರೆ, ಇನ್ನೊಂದಷ್ಟು ಮಂದಿ ಅದನ್ನು ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಆಗ ಅವ್ರ ಮೇಲೆ ಹಲ್ಲೆ ಆಗೋದು, ಅಲ್ಲಿ ಗಲಾಟೆ ಆಗೋದು, ಇಂಥದ್ದೆಲ್ಲವೂ ಕೂಡ ನಡೀತಾನೆ ಇದೆ. ಅದರಲ್ಲಿ ಒಂದಷ್ಟೇನೋ ಸುದ್ದಿ ಆಗುತ್ತೆ, ಇನ್ನೊಂದಷ್ಟು ಅಲ್ಲೇ ಹಂಗೆ ಮುಚ್ಚಾಕುವಂಥ ಕೆಲಸ ಆಗುತ್ತೆ. ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದಲಿತ ಸಮುದಾಯಕ್ಕೆ ಸೇರಿದಂಥವ್ರು ಕೂಡ ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ. ಏನೋ ಆಯ್ತು ಈ ವಿಚಾರಕ್ಕೆ ನಮ್ಮ ನಮ್ಮ ನಡುವೆ ಜಗಳ ಆಡೋದು ಯಾಕೆ, ಗ್ರಾಮದಲ್ಲಿ ಇನ್ನೊಂದು ಮಗದೊಂದು ಮಾಡೋದು ಯಾಕೆ ಅಂತ ಹೇಳಿ ಸುಮ್ಮನೆ ಆಗಿಬಿಡ್ತಾರೆ. ಇದೆಲ್ಲ ಯಾವಾಗ ಬದಲಾಗುತ್ತೋ ಗೊತ್ತಿಲ್ಲ. ನಾವು ಈ ರೀತಿಯಾಗಿ ಜಾತಿ ಜಾತಿ ಅಂತ ಕಿತ್ತಾಡ್ತಾ ಇದ್ದು ಬಿಟ್ರೆ ಯಾವ ರೀತಿಯಲ್ಲೂ ಕೂಡ ಉದ್ಧಾರ ಆಗೋದಕ್ಕೆ ಸಾಧ್ಯವೇ ಇಲ್ಲ. ನಾವು ಅಲ್ಲೇ ಉಳ್ಕೊಂಡಿರ್ತೀವಿ. ಅದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇನ್ನೊಂದು ಕಡೆಯಿಂದ ಈ ಧರ್ಮದ ವಿಚಾರಕ್ಕೆ ಹೋರಾಟವನ್ನ ಮಾಡ್ತಾರಲ್ಲ, ನಮ್ಮ ಧರ್ಮ ಶ್ರೇಷ್ಠ, ನಮ್ಮ ಧರ್ಮ ಹಾಗೆ, ನಮ್ಮ ಧರ್ಮ ಹೀಗೆ ಅಂತೇಳಿ, ಜೊತೆಗೆ ಇನ್ನೊಂದು ಧರ್ಮವನ್ನ ಹೀಗಳೆಯೋದು, ಇನ್ನೊಂದು ಧರ್ಮ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ಮಾತಾಡೋದು, ಇಂಥದ್ದೆಲ್ಲ ಮಾತಾಡ್ತಿರ್ತಾರಲ್ಲ, ಅಂಥವರೆಲ್ಲರೂ ಕೂಡ ಮೊದಲು ತಲೆ ಕೆಡಿಸ್ಕೊಳ್ಬೇಕಾಗಿದ್ದು ಅವರವರ ಧರ್ಮದಲ್ಲಿ ಇರುವಂತಹ ಈ ಜಾತಿ ತಾರತಮ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಜಾತಿ ನಿಂದನೆಗೆ ಸಂಬಂಧಪಟ್ಟ ಹಾಗೆ, ಅಥವಾ ಜಾತಿ ಎನ್ನುವಂಥ ಈ ಅಸಹ್ಯ ಇದೆಯಲ್ಲ, ಅದ್ರ ಬಗ್ಗೆ ಅವರು ಮೊದಲು ತಲೆ ಕೆಡಿಸ್ಕೊಳ್ಬೇಕು. ಅದನ್ನ ಕಿತ್ತೊಗೆಯೋ ನಿಟ್ಟಿನಲ್ಲಿ ಅವರು ಯೋಚನೆ ಮಾಡಬೇಕು. ಅದನ್ನು ಹೇಗೆ ಸರಿಪಡಿಸೋದು ಅನ್ನೋದನ್ನು ಯೋಚನೆ ಮಾಡಬೇಕು. ಅದಾದ ಬಳಿಕ ನಮ್ಮ ಧರ್ಮ ಶ್ರೇಷ್ಠ, ನಮ್ಮ ಧರ್ಮ ಹಾಗೆ, ಈ ರೀತಿಯಾಗಿ ಏನು ಬೇಕಾದರೂ ಹೋರಾಟವನ್ನ ಮಾಡ್ಕೊಳ್ಳಿ. ಮೊದಲು ಇದನ್ನು ಸರಿ ಮಾಡ್ಕೊಳ್ಳೋಣ. ನೂರಾರು ಜಾತಿ, ಅದರಲ್ಲಿ ಮೇಲೆ ಜಾತಿಯಂತೆ, ಅದರಲ್ಲಿ ಕೆಳ ಜಾತಿಯಂತೆ, ಮತ್ತೊಂದು ಮಗದೊಂದು, ಅದರಲ್ಲೂ ಕೂಡ ಈ ರಾಜಕಾರಣಿಗಳು ಉರಿಯುವ ಬೆಂಕಿಗೆ ತುಪ್ಪ ಸುರಿಯೋದು, ಇನ್ನೊಂದಷ್ಟು ಜಾತಿ ವಿಚಾರವನ್ನು ಪ್ರಸ್ತಾಪ ಮಾಡಿ ಚುನಾವಣೆ ಸಂದರ್ಭದಲ್ಲಿ ಜಾತಿ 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 ಅಂತ ಜನರ ತಲೆಯಲ್ಲಿ ಅದನ್ನು ಇನ್ನಷ್ಟು ಬಿತ್ತುವ ಕೆಲಸವನ್ನ ಮಾಡಿ ಇನ್ನಷ್ಟು ಜನರ ನಡುವೆ ಆ ಒಂದು ಇದನ್ನು ಮಾಡ್ತಾನೆ ಹೋಗ್ಬಿಡ್ತಾರೆ. ಅಂದ್ರೆ ಗೆರೆ ಹಾಕುವಂಥ ಕೆಲಸ, ಅವನ್ನ ದೂರ ದೂರ ಮಾಡುವಂಥ ಕೆಲಸವನ್ನ ಮಾಡ್ತಾನೆ ಹೋಗ್ತಾರೆ. ಯಾವಾಗ ನಾವೆಲ್ಲರೂ ಕೂಡ ಬದಲಾಗ್ತೀವೋ ಗೊತ್ತಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.